ಫ್ರೆಂಡ್ಸ್, ಮತ್ತೆ ಕಂಡು ಬಂದಿದೆ ದೊಡ್ಡ ಗಾತ್ರದ ಕಾಡಾನೆ. ಈ ಒಂದು ಕಾಡಾನೆ ಹೆಸರು ತಣ್ಣೀರ್ ಅಂತ. ಎಷ್ಟು ಚೂಪಾಗಿದೆ ನೋಡಿ ದಂತ. ಸಣ್ಣದಾಗಿರುವಂತ ದಂತ ಆದ್ರೂ ಕೂಡ ಸಿಕ್ಕಾಪಟ್ಟೆ ಚೂಪಿದೆ. ಸ್ವಲ್ಪ ಒಂದು ಒಂದು ಒಂದೂವರೆ ಅಡಿ ಉದ್ದ ಇರ್ಬೋದು ಅಷ್ಟೇ ಒಂದು ದಂತ. ಸಖತ್ತಾಗಿದೆ. ಬಹಳಷ್ಟು ಬಲಶಾಲಿ ತಣ್ಣೀರ್ ಎಂಬ ಆನೆ. ಗ್ರಾಮಸ್ಥರೇ ಒಂದು ಕಾಡಾನೆಗೆ ತಣ್ಣೀರ್ ಅಂತ ಹೆಸರನ್ನ ಇಟ್ಟಿರೋದು, ತಣ್ಣೀರ್ ಕಾಡಾನೆ. ಈ ಒಂದು ಕಾಡಾನೆ ಬಂದ್ರೆ ಸಾಕು, ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗ್ಬಿಡುತ್ತೆ. ಅದರ ಒಂದು ಮುಖ ಲಕ್ಷಣದಲ್ಲಿ ಒಂದು ಕೋರೆಯಲ್ಲೇ ಸಣ್ಣದಾಗಿರುವಂಥ ಚೂಪಾಗಿರುವಂಥ ಕೋರೆ, ಜೊತೆಗೆ ಹಿಂದ್ಗಡೆ ಒಂದು ಇದ್ರ ಬಾಲದ ಹತ್ರ ಒಂದು ಗಂಟು ಕೂಡ ಆಗಿರುತ್ತೆ. ಅದರಿಂದ ಕರೆಕ್ಟಾಗಿ ಗುರುತು ಹಿಡಿದು ಬಿಡ್ತಾರೆ ಗ್ರಾಮಸ್ಥರು, ಆಗ ಎಚ್ಚರಿಕೆಗೊಳ್ತಾರೆ. ಕಾಫಿ ತೋಟ ಆಗಿರ್ಬೋದು, ಗದ್ದೆ ಹತ್ರ ಆಗಿರ್ಬೋದು, ಸೊ ಎಲ್ಲ ಕಡೆ ತಿರ್ಗಾಡ್ತಾ ಇರುತ್ತೆ ಒಂದು ಒಂಟಿ ಸಲಗ. ತುಂಬಾನೇ ಬಲಶಾಲಿಯಾಗಿರುವಂಥ ಒಂಟಿ ಸಲಗ ತಣ್ಣೀರ್ ಅಂತ ಒಂದು ಗ್ರಾಮಸ್ಥರು ಹೆಸರಿಟ್ಟಿದ್ದಾರೆ. ಸೊ ಇಲ್ಲಿಯ ತನಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಇದನ್ನ ಯಾಕೆ ಹಿಡಿತಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಿಡಿಯೋದು ಬೇಡ ಅಂತ ಸುಮ್ಮನಾಗಿರ್ಬೇಕು, ಯಾಕಂದ್ರೆ ಯಾರಿಗೂ ಕೂಡ ಅಷ್ಟು ರೀತಿಯ ಇದೊಂದು ತೊಂದರೆ ಕೊಡ್ತಿಲ್ಲ. ಅದ್ರ ಪಡ್ಗದು ಬರುತ್ತೆ, ಕಾಫಿ ತೋಟದಲ್ಲಿ ಓಡಾಡ್ಕೊಂಡು ಆ ಕಡೆ ಸುತ್ತಮುತ್ತ ಗ್ರಾಮದಲ್ಲಿ ಓಡಾಡ್ಕೊಂಡು ಹಾಗೆ ಒಂದು ಕಾಲವನ್ನು ಕೂಡ ಕಳೀತಾ ಇದೆ. ಊರುಗಳಲ್ಲಿ ಕಾಡಾನೆ ತುಂಬಾನೇ ಫೇಮಸ್.